ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ಮತ್ತು ಅದರ ಜೊತೆಗೆ ಪಕ್ಕದಲ್ಲಿರುವಂತಹ ನೋಟಿಫಿಕೇಷನ್ ಬೆಲ್ ಐಕನ್ನ ಪ್ರೆಸ್ ಮಾಡುವ ಮುಖಾಂತರ ನಾವು ಯಾವುದೇ ವಿಡಿಯೋ ಮಾಡಲಿ ಅಥವಾ ನಿಮ್ಮ ರಾಶಿಗೆ ಸಂಬಂಧಪಟ್ಟಿರುವಂತಹ ವಿಡಿಯೋ ಮಾಡಲಿ ಕೂಡ ಮೊಟ್ಟ ಮೊದಲ ಬಾರಿ ನಿಮಗೆ ಆ ನೋಟಿಫಿಕೇಷನ್ ಮುಖಾಂತರ ವಿಷಯ ತಲುಪುತ್ತೆ. ಅದರ ಜೊತೆಗಡೆ ಕೆಳಗಡೆ ಹೈಪ್ ಅನ್ನುವಂತಹ ಬಟನ್ ಇರುತ್ತೆ, ಅದನ್ನು ಸ್ವಲ್ಪ ಪ್ರೆಸ್ ಮಾಡಿ. ಯಾಕಂದರೆ ತುಂಬ ಜನಕ್ಕೆ ನಮ್ಮ ವಿಡಿಯೋಗಳು ರೀಚ್ ಆಗುತ್ತೆ. ಇದೊಂದು ಉಪಕಾರ, ಉತ್ಸಾಹ, ಪ್ರೋತ್ಸಾಹ ನಿಮ್ಮಿಂದ ಆಗಲಿ ಅಂತ ಕೇಳ್ಕೊಳ್ಳುತ್ತಾ, ಮುಖ್ಯವಾಗಿ ಈ ದಿನ ನಮ್ಮ ವಿಡಿಯೋದಲ್ಲಿ ನಾವು ಈ ನಕ್ಷತ್ರಗಳ ಜ ಪ್ರಭಾವ ಅಥವಾ ನಕ್ಷತ್ರಗಳಿಗೆ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಜಾತಕರಿಗೆ ಈ ಎರಡು ಸಾವಿರದ ಇಪ್ಪತ್ತಾರು ಹೊಸ ವರ್ಷ ಯಾವ ರೀತಿ ಅನುಕೂಲವಾಗಿದೆ ಅನ್ನುವಂತಹ ವಿಷಯಗಳನ್ನು ನಾವು ಹಿಂದಿನ ವಿಡಿಯೋಗಳ ಮುಖಾಂತರ ಹೇಳ್ತಾ ಬಂದಿದ್ದೇವೆ. ಸೊ ಅದೇ ರೀತಿ ಈ ದಿನ ತುಂಬ ಜನ ಕಮೆಂಟ್ಸಲ್ಲಿ ಕೇಳ್ತಾ ಇದ್ದಾರೆ, ನಮ್ಮ ನಕ್ಷತ್ರ ಯಾಕೆ ಮಾಡಬಾರ್ದು ಅಂತ. ಖಂಡಿತ ಮಾಡೋಣ, ಯಾಕಂದರೆ ಪರ್ಟಿಕ್ಯುಲರಾಗಿ ನಿಮಗೋಸ್ಕರನೇ ಅಲ್ವಾ ನಾವು ಇಷ್ಟು ಕಷ್ಟಪಟ್ಟು ಅಥವಾ ನಿಮ್ಮ ಈ ಕೆಲವೊಂದು ವಿಷಯಗಳನ್ನು, ಮುಖ್ಯವಾದ ವಿಷಯಗಳನ್ನೆಲ್ಲ ಪ್ರತಿಯೊಬ್ಬ ವೀಕ್ಷಕರಿಗೂ ತಲುಪಿಸ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿರುತ್ತೆ. ಆದ್ದರಿಂದ ಅದರ ಜೊತೆಗೆ ನಿಮ್ಮ ಪ್ರೋತ್ಸಾಹ ಕೂಡ ನಮಗೆ ನೆರವಾಗಲಿ ಅಂತ ಹೇಳ್ತಾ, ಮುಖ್ಯವಾಗಿ ಈ ದಿನ ನಾವು ಹೇಳ್ಕೊಳ್ತಾ ಇರುವಂತಹ ನಕ್ಷತ್ರ ಧನಿಷ್ಠ ನಕ್ಷತ್ರ. ಧನಿಷ್ಠ ನಕ್ಷತ್ರ ಇದು ಮುಖ್ಯವಾಗಿ ಎರಡು ಪಂಗಡಗಳಾಗಿ ವಿಂಗ್ ಈ ಸಪ್ರೇಟ್ ಆಗಿರುತ್ತೆ. ಒಂದು ಎರಡು ಪಾದಗಳು ಮುಖ್ಯವಾಗಿ ಮಕರ ರಾಶಿಯಲ್ಲಿ, ಮೂರು ನಾಲ್ಕು ಪಾದಗಳು ಕುಂಭ ರಾಶಿಯಲ್ಲಿ. ಬಟ್ ಎರಡಕ್ಕೆ ರಾಶಿಯಾಧಿಪತಿ ಬಂದು ಶನಿ ಪರಮಾತ್ಮ. ಇನ್ನು ಮುಖ್ಯವಾಗಿ ನಕ್ಷತ್ರ, ಈ ಧನಿಷ್ಠ ನಕ್ಷತ್ರ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಯಾವ ರೀತಿ ಇರುತ್ತೆ ಅಂತ ತಿಳ್ಕೊಳ್ಳೋಕೆ ಮುಂಚೆ ನಾವು ಈ ನಕ್ಷತ್ರದ ಸ್ವಭಾವ ಗುಣಗಳನ್ನು ನಾವು ನೋಡುವುದಾದರೆ, ಕೆಲವೊಂದು ವ್ಯಕ್ತಿಗಳಿಗೆ ಭೂಮಿ ಮೇಲೆ ಕಳಿಸೋಕೆ ಮುಂಚೆನೇ ನೀವು ಈ ಪರ್ಟಿಕ್ಯುಲರ್ ನಕ್ಷತ್ರ ಅಂತ ಭೂಮಿ ಮೇಲೆ ಕಳಿಸಿರ್ತಾರೆ. ಸೊ ಅವರು ಕೆಲವೊಂದು ನಕ್ಷತ್ರಗಳಿಗೆ ತುಂಬ ಅದೃಷ್ಟವು, ಯೋಗವು, ರಾಜಯೋಗವು, ಎಲ್ಲ ಮುಟ್ಟಿದ್ದೆಲ್ಲ ಚಿನ್ನ, ಈ ರೀತಿ ಕೆಲವೊಂದು ವಿಷಯಗಳಿಂದ ಸಕಲ ಸೌಭಾಗ್ಯಗಳನ್ನು ಅನುಭವಿಸುವಂತಹ ಲಕ್ಷಣಗಳೊಂದಿಗೆ ಭೂಮಿ ಮೇಲೆ ಬಿಟ್ಟಿರ್ತಾರೆ. ಬಟ್ ಕೆಲವೊಂದು ವ್ಯಕ್ತಿಗಳು ಕೇವಲ ಕಷ್ಟಪಡೋದಕ್ಕೋಸ್ಕರ ಜೀವನದಲ್ಲಿ ಪ್ರತಿ ಹಂತದಲ್ಲೂ ಕಷ್ಟಪಟ್ಟು ಅವರನ್ನು ಅವರು ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಳ್ಳೋದಕ್ಕೆ, ಕಷ್ಟಪಟ್ಟು ಸ್ವಯಂ ಕೃಷಿಯಿಂದ ಮೇಲ್ ಬರೋದಕ್ಕೆ ಈ ಭೂಮಿ ಮೇಲೆ ಹುಟ್ಟಿರ್ತಾರೆ ಅಂತಹ ಜಾತಕರೇ ಧನಿಷ್ಠ ನಕ್ಷತ್ರ ಅಂತ ಹೇಳಿದ್ರೆ ಯಾವುದೇ ರೀತಿ ಸಂದೇಹ ಇಲ್ಲ. ಯಾಕಂದರೆ ಅವರು ತುಂಬ ವರ್ಕಹಾಲಿಕ್ ಅಂತ ಹೇಳ್ಬೋದು. ತುಂಬ ಕಷ್ಟಪಟ್ಟು ಅಂತಹ ಕಷ್ಟತರವಾಗಿರುವಂತಹ ಕೃಷಿ ವೃತ್ತಿಗಳೇ ಇವರ ಜೀವನ ಆಧಾರವಾಗಿರುತ್ತೆ. ಪ್ರತಿನಿತ್ಯವೂ ಕೂಡ ಕಷ್ಟ ಅಂದರೆ ಎರಡು, ಒಂದು ನಮ್ಮ ಜ್ಞಾನಾರ್ಜನೆ ಮತ್ತು ಧನಾರ್ಜನೆಗೋಸ್ಕರ ಮಾಡುವಂತಹ ಕಷ್ಟ, ಅದು ಮುಖ್ಯವಾಗಿ ಉದ್ಯೋಗ ಪ್ರಯತ್ನಗಳಲ್ಲಿ, ವಿದ್ಯಾಭ್ಯಾಸದಲ್ಲಿ ಸಾಕಷ್ಟು ಕಷ್ಟಪಟ್ಟು ಉನ್ನತ ಹಂತಕ್ಕೆ ತಲುಪ್ತಾರೆ. ಎರಡನೆಯ ಕಷ್ಟ ಮುಖ್ಯವಾಗಿ ನಮ್ಮನ್ನು ನಾವು, ನಮ್ಮ ಕುಟುಂಬವನ್ನು ಕಾಪಾಡ್ಕೋಬೇಕು, ದಿನನಿತ್ಯ ಆದಾಯವೂ ಬೇಕು ಅಂತ ವೃತ್ತಿಗಳಲ್ಲಿ ಮಾಡುವಂತಹ ಕಷ್ಟ. ಆ ಕಷ್ಟದಲ್ಲಿ ಕೂಡ ನಿಸ್ಸೀಮರು ಈ ಪರ್ಟಿಕ್ಯುಲರ್ ಆಗಿ ಮಕರ ಮತ್ತು ಕುಂಭ ರಾಶಿಯಲ್ಲಿ ಬರುವಂತಹ ಧನಿಷ್ಠ ನಕ್ಷತ್ರದವರು. ಸೊ ಕಷ್ಟಪಟ್ಟೋದಕ್ಕೆ ಕ ಈ ರೀತಿ ಕೆಲವೊಂದು ವ್ಯಕ್ತಿಗಳು ಕಷ್ಟಪಟ್ಟರೇ ಕೆಲವೊಂದು ವ್ಯಕ್ತಿಗಳು ಮೂರೊತ್ತು ಊಟ ಮಾಡಲಿಕ್ಕಾಗ್ತಾ ಇದೆ. ರೈತರು ಆಗಲಿ ಇರ್ಬೋದು, ರೈತ ಈ ಕೃಷಿ ಮಾಡುವಂತಹ ವ್ಯಕ್ತಿಗಳಾಗಿರ್ಬೋದು, ಕೃಷಿ ಬೆಳೆಸುವಂತಹ ವ್ಯಕ್ತಿಗಳಾಗಿರ್ಬೋದು, ಕೂಲಿ ಕಾರ್ಮಿಕರಾಗಿರ್ಬೋದು, ಅವರಿಂದಾನೇ ನಾವಿದ್ದೇವೆ, ಅವರ ಕಷ್ಟದಿಂದಾನೇ ನಾವು ಇವತ್ತು ಮೂರು ಒಪ್ಪತ್ತು ಊಟ ಮಾಡ್ತಾಯಿದ್ದೀವಿ ಅಂದರೆ ಪ್ರತಿಯೊಬ್ಬ ಒಬ್ಬ ವ್ಯಕ್ತಿ ಕಷ್ಟ ಮಾಡ್ತಾನೆ ಇರ್ತಾರೆ, ಅವರ ಕಷ್ಟದಿಂದ ಅಂತ ಯಾವತ್ತೂ ನಾವು ಅವರ ಕಷ್ಟವನ್ನು ಮರೆಯಬಾರದು. ಇನ್ನು ಧನಿಷ್ಠ ನಕ್ಷತ್ರದವರಿಗೆ ಎಲ್ಲವೂ ಕೂಡ ವಿಪರೀತವಾಗಿರುತ್ತೆ. ತುಂಬ ಕಷ್ಟಪಡುವಂಥ ಸ್ವಾಭಿಮಾನ, ಆತ್ಮಾಭಿಮಾನ ಎಕ್ಸ್ಟ್ರೀಮ್ ಆಗಿರುತ್ತೆ. ಕೋಪ, ಮುಂಗೋಪಿಗಳು ಅಂತ ಹೇಳ್ಬೋದು, ಒಂಥರ ಶಾರ್ಟ್ ಟೆಂಪರ್ಡ್ ಪರ್ಸನ್ಸ್. ಪ ಕೋಪ ಬಂದರೆ ಇನ್ನು ಪ್ರಳಯವೇ, ಆ ರೀತಿ ವಿಪರೀತವಾಗಿರುವಂತಹ ಕೋಪ, ಸ್ವಾಭಿಮಾನ, ಆತ್ಮಾಭಿಮಾನ ಅನ್ನೋದು ಇವರಲ್ಲಿ ಜಾಸ್ತಿ ಇರುತ್ತೆ. ಮತ್ತು ಆ ರೀತಿ ಅಂತ ಹೇಳಿಬಿಟ್ಟು ಇವರೇನಾದರೂ ಕಠಿಣ ಮನಸ್ಸದವರ ಅಲ್ವೇ ಅಲ್ಲ. ಇವರಲ್ಲಿ ಕೂಡ ಪ್ರೀತಿ ಅದ್ಭುತವಾಗಿರುತ್ತೆ, ಕುಟುಂಬ ಬಗ್ಗೆ ಕಾಳಜಿ, ಅನುರಾಗ, ಅಪ್ಯಾಯ, ಪ್ರತಿಯೊಂದೂ ಪ್ರತಿಯೊಂದು ಎಮೋಷನ್ ಕೂಡ ಎಕ್ಸ್ಟ್ರೀಮ್ ಆಗಿ ಇರುವಂತಹ ವ್ಯಕ್ತಿಗಳು ಈ ಧನಿಷ್ಠ ನಕ್ಷತ್ರದಲ್ಲಿ ಹುಟ್ಟುತ್ತಾರೆ. ಮುಖ್ಯವಾಗಿ ಈ ಧನಿಷ್ಠ ನಕ್ಷತ್ರದಲ್ಲಿ ಮೊದಲನೇ ಎರಡು ಪಾದಗಳಲ್ಲಿ ಯಾವುದೇ ರೀತಿ ದೋಷಗಳು ಇರುವುದಿಲ್ಲ. ಆದರೆ ಕುಂಭರಾಶಿಯಲ್ಲಿ ಬರುವಂತಹ ಮೂರು ನಾಲ್ಕು ಪಾದಗಳಿಗೆ ದೋಷ ಉಂಟಾಗುತ್ತೆ, ನಕ್ಷತ್ರ ದೋಷ ಉಂಟಾಗುತ್ತೆ. ಆದ್ದರಿಂದ ಮೂರನೇ ಪಾದದಲ್ಲಿ ಹುಟ್ಟಿರುವಂತಹ ಮಗುವಿಗೆ, ಈ ಶಿಶುವಿಗೆ ಜೋ ದೋಷ, ಈ ಶಿಶುವಿಗೆ ಆರೋಗ್ಯ ಸಮಸ್ಯೆಗಳಾಗಿರ್ಬೋದು ಅಥವಾ ಅವರು ಮುಂದಿನ ದಿನಗಳಲ್ಲಿ ಬೆಳವಣಿಗೆ ವಿಷಯದಲ್ಲಿ ಸಮಸ್ಯೆಗಳಾಗಿರ್ಬೋದು ಕಾಣಬಹುದು. ಅದೇ ರೀತಿ ನಾಲ್ಕನೇ ಪದ್ಯ ಪಾದದಲ್ಲಿ ಹುಟ್ಟಿರುವಂತಹ ಜಾತಕರಿಗೆ ತಾಯಿಗೆ ಆರೋಗ್ಯ ಅಥವಾ ತಾಯಿಗೆ ದೋಷ ಅಂತ ಹೇಳಲಾಗಿದೆ. ಆದ್ದರಿಂದ ಮೂರು ನಾಲ್ಕು ಪಾದಗಳಲ್ಲಿ ಹುಟ್ಟಿರುವಂತಹ ಜಾತಕರಿಗೆ ನಕ್ಷತ್ರ ಶಾಂತಿ, ನವಗ್ರಹ ಶಾಂತಿ ಮಗು ಹುಟ್ಟಿರುವಂತಹ ಇಪ್ಪತ್ತೊಂದು ದಿನಗಳಲ್ಲಿ ಅಥವಾ ಮೂರು ತಿಂಗಳ ಒಳಗಡೆ ಮಾಡಿಸುವುದು ಉತ್ತಮ. ಎಲ್ಲನೂ ಎಕ್ಸ್ಟ್ರೀಮ್ ಆಗಿರುತ್ತೆ ಇವರಲ್ಲಿ, ವಿಪರೀತವಾಗಿರುತ್ತೆ ಸ್ವಲ್ಪ. ಅದೇ ರೀತಿ ಹಠ, ಛಲ ಮತ್ತು ಅವರು ಹೇಳಿದ್ದೇ ಶಾಸನ, ಅವರು ಹೇಳಿದ್ದೇ ವೇದವಾಕ್ಕು ಅನ್ನುವ ರೀತಿಯಲ್ಲಿ ಕೆಲವೊಂದು ವಿಷಯಗಳಿಗೆ ಅಂಟುಕೊಂಡಿರ್ತಾರೆ. ಬದಲಾವಣೆಗಳಿಗೆ ಇಷ್ಟಪಡುವುದಿಲ್ಲ. ತಾವು ಒಂದು ಕಂಫರ್ಟ್ನೆಸ್ ಬೌಂಡರಿಯನ್ನು ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ. ಯಾರಾದರೂ ಸಲಹೆಗಳು ಕೊಡುವಂತಹ ವ್ಯಕ್ತಿಗಳು ಬಂದರೂ ಕೂಡ ಇವರ ಕಷ್ಟದಿಂದ ಈ ಈ ಯಾವಾಗಲೂ ಕೂಡ ನಿರಂತರವಾಗಿ ಇವರ ಕೆಲಸ ಕಾರ್ಯಗಳಾಗಿ ಇಲ್ಲಿಂದ ನಿರಂತರ ಆಗಿರುವುದರಿಂದ ಪರ್ಟಿಕ್ಯುಲರ್ ಆಗಿ ನಮ್ಗೆ ಅಷ್ಟು ಟೈಮ್ ಇಲ್ಲ ಗುರುಗಳೇ ನಿಮ್ಮ ಮಾತು ಕೇಳೋದಕ್ಕೆ, ನಮ್ಮ ಕೆಲಸ ಮಾಡ್ಕೊಳ್ಳೋಕ್ಕೆ ಬಿಟ್ಕೊಡಿ ಅಂತ ಹೇಳಿಬಿಟ್ಟು ಕೇಳುವ ಹೇಳುವಂತಹ ವ್ಯಕ್ತಿಗಳು ಈ ಧನಿಷ್ಠ ನಕ್ಷತ್ರದವರು. ಇನ್ನು ಮೊದಲನೇ ಎರಡು ಪಾದಗಳಲ್ಲಿ ನಾವು ಗಮನಿಸೋದಾದರೆ ಸ್ವಲ್ಪ ಸಣ್ಣಕ್ಕೆ ಬಲಹೀನವಾಗಿರುವಂತಹ ದೇಹ ಸೌಷ್ಠವವನ್ನು, ಸ್ವಲ್ಪ ನಾಜೂಕಿನ ದೇಹ ಸೌಷ್ಠವನ್ನು ಹೊಂದಿದ್ದರೆ ತ ಅದಕ್ಕೆ ತದ್ವಿರುದ್ಧವಾಗಿ ಮೂರು ನಾಲ್ಕು ಪಾದಗಳಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳು ತುಂಬ ನೋಡುವುದಕ್ಕೆ ದುಂಡುಗುಂಡಾಗಿ ಸ್ವಲ್ಪ ಆರೋಗ್ಯ ಸೌಷ್ಠವದಿಂದ, ದೇಹ ಸೌಷ್ಠವದಿಂದ ತುಂಬ ಬಲಿಷ್ಠರಾಗಿರುತ್ತಾರೆ ಈ ಮೂರು ನಾಲ್ಕು ಪಾದಗಳಲ್ಲಿ ಈ ಇರುವಂತಹ ವ್ಯಕ್ತಿಗಳು. ಇವರು ನ್ಯಾಯಕ್ಕೆ ಬದ್ಧರಾಗಿರ್ತಾರೆ, ಧರ್ಮಕ್ಕೆ ಬದ್ಧರಾಗಿರ್ತಾರೆ, ಸತ್ಯಕ್ಕೆ ಬದ್ಧರಾಗಿರ್ತಾರೆ. ಆದ್ದರಿಂದ ಮೋಸ ಮೋಸ ಮಾಡಿರುವಂತಹ ವ್ಯಕ್ತಿಗಳನ್ನು, ಮೋ ಅಧರ್ಮ ಮಾಡಿರುವಂತಹ ಹಾದಿಗಳನ್ನು ಇವತ್ತು ಪ್ರತಿಯೊಂದು ಹಾದಿಯಲ್ಲೂ ಇವರು ಧಿಕ್ಕರಿಸುತ್ತಾ ಇರ್ತಾರೆ. ಪ್ರಾಮಾಣಿಕತೆಗೆ ಮತ್ತೊಂದು ಹೆಸರು ಇವರೇ ಅನ್ನುವಂತಹ ರೀತಿಯಲ್ಲಿ ತಮ್ಮ ಜೀವನವನ್ನು ನಡೆಸ್ತಾ ಇರ್ತಾರೆ ಧನಿಷ್ಠ ನಕ್ಷತ್ರದವರು. ಅಂದರೆ ಕಷ್ಟ ಮಾಡುವಂತಹ ಶಕ್ತಿ ಸಾಮರ್ಥ್ಯಗಳು ಇವರಲ್ಲಿ ಇದ್ದರೂ ಕೂಡ ಕೆಲವೊಂದು ಸಂದರ್ಭಗಳಲ್ಲಿ ಇವರಿಗೆ ವಿಪರೀತವಾಗಿರುವಂತಹ ಸ್ವಲ್ಪ ಲೇಜಿನೆಸ್, ಸೋಂಬೇರಿತನ ಅನ್ನೋದು ಕೆಲವೊಂದು ವ್ಯಕ್ತಿಗಳಲ್ಲಿ ನಾವು ಗಮನಿಸಬಹುದು. ಅಂದರೆ ಆ ದಿನವೇ ಮಾಡಬೇಕಾಗಿರುವಂತಹ ಕೆಲಸಗಳನ್ನು ಮುಂದೊಡಕೆ ಹಾಕಿ ಹಾಕಿ ಒಟ್ಟಾಗಿ ಒಂದೇ ಸಾರಿ ಎಲ್ಲ ಕೆಲಸಗಳನ್ನು ಮಾಡುವಂತಹ ಶಕ್ತಿ ಇವರಲ್ಲಿ ಇರುತ್ತಾ ಅಂದರೆ ಖಂಡಿತ. ನೋಡುವುದಕ್ಕೆ ಅಮಾಯಕರ ಥರ ಅಥವಾ ಮುಗ್ಧರಾಗಿ ಕಾಣಿಸಬಹುದು ಹೊರಗಡೆ ನೋಡುವುದಕ್ಕೆ, ಬಟ್ ಒಳಗಡೆ ಎರಡರಿಂದ ಮೂರು ಜನಗಳ ವ್ಯಕ್ತಿಗಳ ಶಕ್ತಿ ಸಾಮರ್ಥ್ಯಗಳನ್ನು ಹೊಂದಿರುವಂತಹ ವ್ಯಕ್ತಿಗಳು ಧನಿಷ್ಠ ನಕ್ಷತ್ರ. ಈಗ ಪದೇ ಪದೇ ಪ್ರಯತ್ನಗಳು ಮಾಡಿ ಮಾಡಿ ಕೊನೆಯ ಹಂತದಲ್ಲಿ ವಿಜಯವನ್ನು ಗಿಟ್ಟಿಸಿಕೊಳ್ಳೋದರಲ್ಲಿ ಈ ಮುಖ್ಯವಾಗಿ ಧನಿಷ್ಠ ನಕ್ಷತ್ರದವರು ಪ್ರಥಮ ಸ್ಥಾನದಲ್ಲಿ ಇರುತ್ತಾರೆ. ಮುಖ್ಯವಾಗಿ ವಿಶ್ರಾಂತಿ ಅನ್ನುವುದು, ವಿಶ್ರಾಂತಿ ಪಡೆಯುವುದು ಅನ್ನೋದು, ನೆಮ ನೆಮ್ಮದಿ ಅನ್ನೋದು ಇವರ ಜ ಜೀವನದಲ್ಲಿ ತುಂಬ ಕಮ್ಮಿ ಅಂತ ನಾವು ಹೇಳಬಹುದು. ಜವಾಬ್ದಾರಿಗಳು ಜಾಸ್ತಿ. ಈ ಕಷ್ಟತರವಾಗಿರುವಂತಹ ವೃತ್ತಿಗಳನ್ನು ಆಯ್ಕೆ ಮಾಡಿಕೊಂಡಿರುವಂತಹ ವ್ಯಕ್ತಿಗಳಲ್ಲಿ ಈ ಧನಿಷ್ಠ ನಕ್ಷತ್ರದವರು. ಅದರ ಜೊತೆಗೆ ಈ ಮಾಡ್ಲಿಂಗ್ ಆಗಿರ್ಬೋದು, ಫ್ಯಾಷನ್ ಡಿಸೈನಿಂಗ್ ಆಗಿರ್ಬೋದು, ಆರ್ಕಿಟೆಕ್ಚರ್ ಆಗಿರ್ಬೋದು, ಇಂಜಿನಿಯರಿಂಗ್ ಆಗಿರ್ಬೋದು, ಇವರಿಗಿರುವಂತಹ ಮುಂಗೋಪ ಈ ವಿಷಯಗಳಿಂದ ಇವರು ಈ ಪೊಲೀಸ್ ಡಿಪಾರ್ಟ್ಮೆಂಟ್, ಆರ್ಮಿ, ನೇವಿ ಇತ್ಯಾದಿ ವಿಷಯಗಳಲ್ಲಿ ಕೂಡ ಅದ್ಭುತ ರೀತಿಯಲ್ಲಿ ತಮ್ಮ ಶಕ್ತಿ ಸಾಮರ್ಥ್ಯಗಳಿಂದ ಉನ್ನತ ಹುದ್ದೆಗಳನ್ನು ಉತ್ತಮ ರೀತಿಯಲ್ಲಿ ಹೆಸರನ್ನು ಗಳಿಸ್ತಾರೆ. ಮುಖ್ಯವಾಗಿ ಇವರಿಗೆ ಈ ಕೆಲವೊಂದು ವಿಷಯ ವ್ಯಕ್ತಿಗಳನ್ನು ನಾವು ತಗೊಂಡ್ರೆ ಇನ್ ಕೆ ಇನ್ ಕೇಸ್ ಧನಿಷ್ಠ ನಕ್ಷತ್ರದವರಿಗೆ ಎಲ್ಲ ಕೂಡಿ ಬಂದರೆ ಅತಿ ಬೇಗ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷಕ್ಕೆ ವಿವಾಹ ಯೋಗ ಬಂತ ಬಂತ ಮಾಡಿ ಮುಗಿಸೋದು ಉತ್ ಉತ್ತಮ. ಇನ್ ಕೇಸ್ ಡಿಲೇ ಆಯಿತಾ ನಲವತ್ತು ವರ್ಷ, ನಲವತ್ತ್ಮೂರು ವರ್ಷ, ನಲವತ್ತೈದು ವರ್ಷ ಆದ್ರೂ ಕೂಡ ಇವರಿಗೆ ವಿವಾಹವಾಗದೆ ತುಂಬ ಡಿಲೇ ಆಗ್ತಾ ಇರುತ್ತೆ. ಆದ್ದರಿಂದ ಧನಿಷ್ಠ ನಕ್ಷತ್ರದವರು ಎಷ್ಟು ಬೇಗ ಅವಕಾಶಗಳು ಬಂದರೆ ಅಷ್ಟು ಬೇಗ ವಿವಾಹ ಮಾಡಿಕೊಳ್ಳುವುದು ಉತ್ತಮ. ಇನ್ನು ಬೇರೆಯವರಿಗೆ ಸಹಾಯ ಮಾಡುವಂತಹ ವಿಷಯಗಳಲ್ಲಿ ಕೂಡ ತುಂಬ ಒಂದಕ್ಕೆರಡು ಬಾರಿ ಯೋಚನೆ ಮಾಡಿ ಸಹಾಯ ಮಾಡ್ತಾರೆ. ಎಲ್ಲ ಬ್ಲೈಂಡಾಗಿ ನಂಬುವಂತಹ ವ್ಯಕ್ತಿಗಳಾಗಿಲ್ಲ, ಅದರಲ್ಲೂ ಕೂಡ ತುಂಬ ಯೋಚನೆ ಮಾಡಿ ಮಾಡ್ತಾರೆ. ಇವರ ಶಕ್ತಿ ಸಾಮರ್ಥ್ಯಗಳಾಗಿರ್ಬೋದು, ತಿಳುವಳಿಕೆ ಆಗಿರ್ಬೋದು, ಜ್ಞಾನ ಸಂಪದ, ಒಂದು ಜ್ಞಾನದ ಭಾಂಡಾರ ಅಂತಾನು ಇವರನ್ನು ನಾವು ಕರೆಯಬಹುದು. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಾವು ತಗೊಳ್ಳೋ ನೋಡುವುದಾದರೆ ಮುಖ್ಯವಾಗಿ ಧನಿಷ್ಠ ನಕ್ಷತ್ರದ ಒಂದು ಎರಡು ಪಾದಗಳಿಗೆ ಒಂದು ರೀತಿ, ಮೂರು ನಾಲ್ಕು ಪಾದಗಳಿಗೆ ಮತ್ತೊಂದು ರೀತಿ ಇರುತ್ತೆ. ಯಾಕಂದರೆ ಒಂದು ಎರಡು ಪಾದಗಳಿಗೆ ಗುರುಬಲ ಅನ್ನೋದು ನಾವು ನೋಡುವುದಾದರೆ ಈ ವರ್ಷದ ಆರಂಭದಲ್ಲಿ ಅಂದರೆ ಜನವರಿ ಒಂದರಿಂದ ಜೂನ್ ಒಂದರವರೆಗೂ ಆರನೇ ಮನೆಯಲ್ಲಿ ಅಂತಹ ಇರುವಂತಹ ಗುರು ಅಷ್ಟೊಂದು ಅನುಕೂಲವಾಗಿ ಇಲ್ಲ. ಪ್ರತಿಯೊಂದು ಕಾರ್ಯದಲ್ಲಿ ಅಡೆತಡೆಗಳಾಗಿರಬಹುದು, ಹಣ ನಷ್ಟ ಆಗಿರಬಹುದು, ಆರೋಗ್ಯ ಸಮಸ್ಯೆಗಳಾಗಿರಬಹುದು, ಶತ್ರುಗಳ ಹೆಚ್ಚಳ ಇತ್ಯಾದಿ ವಿಷಯಗಳಿಂದ ಕೆಲವೊಂದು ಸಂದರ್ಭಗಳಲ್ಲಿ ವೃತ್ತಿ ಉದ್ಯೋಗಗಳಲ್ಲಿ ಆತಂಕಗಳನ್ನು ಎದುರಿಸಿದರೂ ಕೂಡ ಜೂನಿಂದ ಅಕ್ಟೋಬರ್ ಮೂವತ್ತೊಂದರವರೆಗೂ ಕೂಡ ಇವರಿಗೆ ಮುಖ್ಯವಾಗಿ ಸಪ್ತಮ ಸ್ಥಾನದಲ್ಲಿರುವಂತಹ ಗುರು ಮಹಾಶಯ, ರವಿಯ ಅನುಗ್ರಹ, ಈ ಎರಡೂ ಗ್ರಹಗಳು ಅದ್ಭುತ ರೀತಿಯಲ್ಲಿ ಒಂದು ಮಹಾರಾಜಯೋಗವನ್ನು ನೀಡುತ್ತಾ ಈ ಈ ಒಂದು ಎರಡು ಪಾದಗಳವರೆಗೆ ಅದ್ಭುತ ರೀತಿಯಲ್ಲಿ ಗುರುಬಲ ಅನ್ನೋದು ನಾವು ಕಾಣಬಹುದು. ಮತ್ತು ನವೆಂಬರ್ ಡಿಸೆಂಬರಲ್ಲಿ ಮುಖ್ಯವಾಗಿ ಅಷ್ಟಮ ಸ್ಥಾನಕ್ಕೆ ಬಂದಿರುವಂತಹ ಗುರು ವೃತ್ತಿಯಲ್ಲಿ ಅಥವಾ ಅನಾವಶ್ಯಕವಾಗಿರುವಂತಹ ಮಾಡುವಂತಹ ಖರ್ಚುಗಳ ವಿಷಯಗಳಲ್ಲಿ ದುಂದು ವೆಚ್ಚಗಳು ಮಾಡುವಂತಹ ಸಂದರ್ಭಗಳನ್ನು ನೀಡುವಂತಹ ಸಂದರ್ಭಗಳಲ್ಲಿ ಈ ಅಂದರೆ ವರ್ಷದ ಆರಂಭದಲ್ಲಿಯೂ ಮತ್ತು ಅಂತ್ಯದಲ್ಲಿ ಸ್ವಲ್ಪ ಈ ಕೆಲವೊಂದು ನೆಗೆಟಿವ್ ರಿಸಲ್ಟ್ಸನ್ನು, ಪ್ರತಿಕೂಲ ವಿಷಯಗಳನ್ನು ಕಂಡರೂ ಈಗ ಇವರಿಗೆ ರವಿಯ ಅನುಗ್ರಹ ಮತ್ತು ಈ ಮಕರ ರಾಶಿಯಲ್ಲಿರುವಂತಹ ತೃತೀಯ ಸ್ಥಾನದಲ್ಲಿರುವಂತಹ ಶನಿ ಪರಮಾತ್ಮನ ಅನುಗ್ರಹ ಸಂಪೂರ್ಣವಾಗಿ ಇರುವುದರಿಂದ, ಧನಾಧಿಪತಿ ಆಗಿರುವುದರಿಂದ ಗುರುವಿನ ಬಲ ಈ ಜೂನ್ ಇಂದ ಮುಖ್ಯವಾಗಿರುವಂತಹ ವಿಷಯಗಳು, ತೀರ್ಮಾನಗಳು, ವಿತ್ತೀಯ ವಿವಾಹಾದಿ ಶುಭ ಕಾರ್ಯಗಳು ಮಾಡಿಕೊಳ್ಳೋದಕ್ಕೆ ಈ ಜೂನ್ ಮತ್ತು ಅಕ್ಟೋಬರ್ ಮೂವತ್ತೊಂದರವರೆಗೂ ಅದ್ಭುತವಾಗಿರುವಂತಹ ಸಮಯ ಅಂತ ಹೇಳಬಹುದು. ಮುಖ್ಯವಾಗಿ ಆಗಸ್ಟ್ನ ನಂತರ ಏನಾದರೂ ವಿವಾಹ ಯೋಗಕ್ಕೆ ಕೂಡಿ ಬಹು ಕೂಡಿ ಬರಬಹುದು. ವಿವಾಹ ಸ ಆಗುವಂತಹ ಯೋಗ ಲಕ್ಷಣಗಳು ಇವರಲ್ಲಿ ಕಾಣಿಸುತ್ತೆ. ಮುಖ್ಯವಾಗಿ ಧನಿಷ್ಠ ನಕ್ಷತ್ರದಲ್ಲಿ ಬಹುತೇಕ ಸಂಖ್ಯೆಯಲ್ಲಿ ದ್ವಿಕಳತ್ರ ಯೋಗ ಅನ್ನೋದಿರುತ್ತೆ. ಅಂದರೆ ಒಂದಕ್ಕೂ ಹೆಚ್ಚಿನ ವಿಷಯಗಳಲ್ಲಿ ಮದುವೆ ವಿವಾಹ ಯೋಗಗಳನ್ನೋದು ಕೂಡಿ ಬರ್ತಾ ಇರುತ್ತೆ. ಆದ್ದರಿಂದ ನೀವು ವಿವಾಹದ ವಿಷಯದಲ್ಲಿ ಎಲ್ಲ ಹೊಂದಾಣಿಕೆಗಳು, ಜಾತಕ ಹೊಂದಾಣಿಕೆ, ಪ್ರತಿಯೊಂದು ವಿಷಯಗಳನ್ನು ಪರಿಶೀಲಿಸಿ ನೀವು ಮುಂದಂಜೆ ಹಾಕುವುದರಿಂದ ಈ ರೀತಿ ಪ್ರತಿಕೂಲ ಫಲಗಳನ್ನು ಅವಾಯ್ಡ್ ಮಾಡಬಹುದು. ಮುಖ್ಯವಾಗಿ ಈ ಧನಿಷ್ಠ ನಕ್ಷತ್ರದವರು ಅವರ ವೈಯಕ್ತಿಕ ಜಾತಕವನ್ನು ಪರಿಶೀಲನೆ ಮಾಡುವಾಗ ಅವರ ಜಾತಕದಲ್ಲಿ ಇನ್ ಕೇಸ್ ರವಿ ದಶೆ, ಬುಧ ದಶೆ ಅಥವಾ ಬುಧ ಭುಕ್ತಿ, ಶುಕ್ರದಶೆ ಅಥವಾ ಶುಕ್ರಭುಕ್ತಿ, ಶನಿ ಮಹಾದಶೆಗಳು ಇವರಿಗೆ ವಿಪರೀತವಾಗಿರುವಂತಹ ಯೋಗ ಕಾಲವನ್ನು ಸೃಷ್ಟಿ ಮಾಡ್ತಾ ಇರುತ್ತೆ. ಆದ್ದರಿಂದ ನಿಮಗೆ ಪರ್ಸ್ನಲ್ಲಾಗಿ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಈಗ ನಡೀತಾ ಇರುವಂತಹ ದಶೆ, ಅಂತರ್ದಶೆ ಏನಾದರೂ ದೋಷಗಳಿದೆಯಾ ಇತ್ಯಾದಿ ವಿಷಯಗಳನ್ನು ನೀವು ವೈಯಕ್ತಿಕವಾಗಿ ಒಬ್ಬ ಒಳ್ಳೆಯ ಅನುಭವಸ್ಥರಾಗಿರುವಂತಹ ಜ್ಯೋತಿಷ್ಯನ ಸಮ್ಮುಖದಲ್ಲಿ ಪರಿಶೀಲನೆ ಮಾಡಿಸಿಕೊಳ್ಳಿ. ನಾ ಈ ಪರ್ಟಿಕ್ಯುಲರ್ ಆಗಿ ಎರಡು ಮತ್ತು ನಾಲ್ಕು ಪಾದಗಳಲ್ಲಿ ಇರುವಂತಹ ಜನಿಸಿರುವಂತಹ ವ್ಯಕ್ತಿಗಳು ಕುಂಭರಾಶಿಗೆ ಸೇರುತ್ತಾರೆ. ಇವರಿಗೆ ಪಂಚಮ ಸ್ಥಾನ ಅಂದರೆ ವರ್ಷದ ಆರಂಭದಲ್ಲಿಯೂ ರಾಜಯೋಗ, ವರ್ಷದ ಕೊನೆಯಲ್ಲಿಯೂ ರಾಜಯೋಗ. ಯಾಕಂದರೆ ಪಂಚಮ ಮತ್ತು ಸಪ್ತಮ ಸ್ಥಾನದಲ್ಲಿ ಮಾತ್ರ ಇವರಿಗೆ ಎಕ್ಸಲೆಂಟ್ ರಿಸಲ್ಟ್ಸ್ ಕೊಡ್ತಾ ಇರುತ್ತೆ. ಆದರೆ ಜೂನ್ ಒಂದರಿಂದ ಈ ಮುಖ್ಯವಾಗಿ ಅಕ್ಟೋಬರ್ ಮೂವತ್ತ ಒಂದರವರೆಗೂ ಆರನೇ ಮನೆಯಲ್ಲಿ ಷಷ್ಠ ಸ್ಥಾನಕ್ಕೆ, ಋಣರೋಗ ಶತ್ರು ಸ್ಥಾನಕ್ಕೆ ಬರುವಂತಹ ಗುರು ಮಹಾಶಯರು ಸ್ವಲ್ಪ ಪ್ರತಿಕೂಲ ಫಲಗಳನ್ನು ನೀಡಿದರೂ ಕೂಡ ವರ್ಷದ ಅಂತ್ಯದಲ್ಲಿ ಅತ್ಯದ್ಭುತವಾಗಿರುವಂತಹ ರಾಜಯೋಗವನ್ನು ನೀಡುವಂತಹ ಸಾಧ್ಯತೆಯು ಈ ಧನಿಷ್ಠ ನಕ್ಷತ್ರದವರಿಗೆ ಇರುತ್ತೆ. ಅದು ಈ ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯಗಳಾಗಿರಬಹುದು, ಈ ಕೌಟುಂಬಿಕ ವಿಷಯಗಳಲ್ಲಾಗಿರಬಹುದು. ಮುಖ್ಯವಾಗಿ ಈ ನಕ್ಷತ್ರದವರು ಈ ರಿಲೇಷನ್ಶಿಪ್ಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾ ಇರ್ತಾರೆ. ಮನೆಯಲ್ಲಿ ಕೆಲವೊಂದು ಮುಖ್ಯವಾಗಿರುವಂತಹ ಶುಭ ಕಾರ್ಯಗಳ ಇವರ ಸಮ್ಮುಖದಲ್ಲಿ ನಡೆಯುವುದು, ಇವರ ಜವಾಬ್ದಾರಿ ತಗೊಂಡು ಪೂರ್ಣ ಮಾಡುವುದು ಅನ್ನೋದು ಈ ಪರ್ಟಿಕ್ಯುಲರ್ ಆಗಿ ಈ ವರ್ಷದಲ್ಲಿ ನಾವು ಕಾಣಬಹುದು. ಮುಖ್ಯವಾಗಿ ಯಾರಿಗೆ ಧನಿಷ್ಠ ನಕ್ಷತ್ರದಲ್ಲಿ ಯಾವ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡಿರುವಂತಹ ವ್ಯಕ್ತಿಗಳಿಗೆ ಅದ್ಭುತ ರೀತಿಯಲ್ಲಿ ಇರುತ್ತೆ ಅಂದರೆ ಈ ಜನರಲ್ ಸ್ಟೋರ್ಸ್ ಅಂತ ಹೇಳಬಹುದು, ಅಥವಾ ಈ ಕಿರಾಣ ಶಾಪುಗಳು, ಈ ವ್ಯಾಪಾರಗಳು ಮಾಡುವಂತಹ ವ್ಯಕ್ತಿಗಳು, ತರಕಾರಿ ಇತ್ಯಾದಿ ವಿಷಯಗಳನ್ನು ಮಾಡುವಂತಹ ವ್ಯಕ್ತಿಗಳು, ಮತ್ತು ಈ ಹ್ಯಾಂಡಿಕ್ರಾಫ್ಟ್ಸ್ ಅಂದರೆ ಪರ್ಟಿಕ್ಯುಲರ್ ಆಗಿ ಕೈ ಅವರ ಕುಲವೃತ್ತಿಯನ್ನು ಆಧಾರ ಮಾಡಿಕೊಂಡು ಅದನ್ನು ಮಾಡುವಂತಹ ವ್ಯಕ್ತಿಗಳಿಗೆ, ಕನ್ಸ್ಟ್ರಕ್ಷನ್ಸ್ ಫೀಲ್ಡಲ್ಲಿ ನಿರ್ಮಾಣ ರಂಗದಲ್ಲಿರುವಂತಹ ವ್ಯಕ್ತಿಗಳಿಗೆ ಒಳ್ಳೆಯ ಗುರುತುವಿಕೆ, ಈ ರಿಯಲ್ ಎಸ್ಟೇಟ್ ಇರುವಂತಹ ವ್ಯಕ್ತಿಗಳಿಗೆ ಒಳ್ಳೆಯ ಗುರುತುವಿಕೆ, ಒಳ್ಳೆಯ ಹೆಸರನ್ನು, ಒಳ್ಳೆಯ ಬ್ರ್ಯಾಂಡ್, ಒಳ್ಳೆಯ ಆದಾಯವನ್ನು ಪಡೆಯೋದಕ್ಕೆ ಅನುಕೂಲವಾಗಿರುತ್ತೆ. ಇನ್ ಕೇಸ್ ಈ ಧನಿಷ್ಠ ನಕ್ಷತ್ರದವರು ಈ ವರ್ಷ ವಿದೇಶಗಳಲ್ಲಿ ಕೂಡ ತಮ್ಮ ವ್ಯಾಪಾರವನ್ನು ವಿಸ್ತರಣೆ ಮಾಡಿಸಬೇಕು ಅನ್ನುವಂತಹ ಪ್ರಯತ್ನಗಳು ಕೂಡ ಅದ್ಭುತ ರೀತಿಯಲ್ಲಿ ಫಲಕಾರಿಯಾಗಿರುತ್ತೆ. ಮುಖ್ಯವಾಗಿ ಧನಿಷ್ಠ ನಕ್ಷತ್ರದವರಿಗೆ ವ್ಯಾಪಾರ, ಬಿಸ್ನೆಸ್ ಮೈಂಡ್ ಅಂದರೆ ಪರ್ಟಿಕ್ಯುಲರ್ ಆಗಿ ಯಾವುದಾದ್ರೂ ವ್ಯಾಪಾರವನ್ನು ನಂಬಿಕೊಂಡು ತಮ್ಮ ಅದೃಷ್ಟವನ್ನು ಕಾಯ್ತಾ ಇರುವಂತಹ ವ್ಯಕ್ತಿಗಳಿಗೆ ಈ ಎರಡು ಸಾವಿರದ ಇಪ್ಪತ್ತಾರನೇ ವರ್ಷ ಒಂದು ವ್ಯಾಪಾರದಲ್ಲಿ ಅದ್ಭುತವಾಗಿರುವಂತಹ ಒಂದು ಲಕ್ಕನ್ನು, ಅದೃಷ್ಟವನ್ನು ಕೊಡುವಂತಹ ವರ್ಷ ಆಗಿರುತ್ತೆ. ಅದು ಸಣ್ಣ ಪುಟ್ಟ ವ್ಯಾಪಾರ ಮಾಡುವಂತಹ ವ್ಯಕ್ತಿಗಳಿಗಾಗಿರಬಹುದು, ದೊಡ್ಡ ಮಟ್ಟದಲ್ಲಿ ಉದ್ಯಮಿಗಳಿಗಾಗಿರಬಹುದು. ಈ ವರ್ಷ ಬಹುತೇಕ ವಿಷಯಗಳಲ್ಲಿ ಇವರು ನೀಡುವಂತಹ ಕಷ್ಟ ಮತ್ತು ಆ ಕಷ್ಟಕ್ಕೆ ತಕ್ಕ ಪ್ರತಿಫಲ ಶನಿ ಪರಮಾತ್ಮರು ಈ ವರ್ಷದಲ್ಲಿ ನೀಡ್ತಾ ಇರ್ತಾರೆ. ಇನ್ನು ವೃತ್ತಿ ಉದ್ಯೋಗಗಳಲ್ಲಿ ಬದಲಾವಣೆಗಳು ಅಥವಾ ಇಂಕ್ರಿಮೆಂಟ್ಸು ನೋಡುವಂತಹ ವ್ಯಕ್ತಿಗಳಿಗೆ ಮೇ ತಿಂಗಳ ನಂತರ ಧನಿಷ್ಠ ನಕ್ಷತ್ರದವರಿಗೆ ಉತ್ತಮ ರೀತಿಯಲ್ಲಿ ಪ್ರಮೋಷನ್ ಸಿಗುವುದಾಗಿರ್ಬೋದು, ಉನ್ನತ ಹುದ್ದೆಗೆ ಆಯ್ಕೆ ಆಗುವುದಾಗಿರ್ಬೋದು, ನೂತನ ಉದ್ಯೋಗ ಪ್ರಯತ್ನಗಳಾಗಿರಬಹುದು, ವಿದೇಶದಲ್ಲಿ ಮಾಡುವಂತಹ ಉದ್ಯೋಗ ಪ್ರಯತ್ನಗಳಾಗಿರ್ಬೋದು, ಈ ವ್ಯಕ್ತಿಗಳಿಗೆ ಅನುಕೂಲವಾಗಿರುತ್ತೆ ಈ ಧನಿಷ್ಠ ನಕ್ಷತ್ರದವರಿಗೆ. ಕೇಳಿದ್ದೀರಲ್ವ? ಈ ಧನಿಷ್ಠ ನಕ್ಷತ್ರದವರಿಗೆ ಒಟ್ಟಾಗಿ ನಾಲ್ಕು ಪಾದಗಳಲ್ಲಿರುವಂತಹ ವ್ಯಕ್ತಿಗಳಿಗೆ ನಾನು ಹೇಳಿರುವ ರೀತಿಯಲ್ಲಿ ಈ ವರ್ಷ ಮತ್ತಷ್ಟು ಶುಭ ಫಲಗಳು ಆ ಶ್ರೀ ಗುರುರಾಯರು ನಿಮ್ಮ ಜೀವನದಲ್ಲಿ ಶಾಂತಿ, ಸೌಖ್ಯ, ಸಮೃದ್ಧಿ, ಸಂಪತ್ತನ್ನು ನೀಡಲಿ. ಆ ಪರಮೇಶ್ವರನ, ಶ್ರೀ ಮಹಾವಿಷ್ಣುವಿನ ಆಶೀರ್ವಾದದಿಂದ ಈ ವರ್ಷ ಎಲ್ಲ ರೀತಿಯಲ್ಲಿ ಅನುಕೂಲವಾಗಿರಲಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.